ಸಾವಿತ್ರಕ್ಕೆ ಇಲ್ಲೇನಮ್ಮ? ಇಲ್ಲಮ್ಮ, ತೋಟದತ್ರಕ್ಕೆ ಹೋಗೋಳೆ, ನಾನು ತೋಟದತ್ರಕ್ಕೆ ಹೋಗೋಳೆ. ಹ್ಞೂ, ನನ್ನ ಮಗಳಿಗೆ ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಅವಳ ಮನೆ ಹತ್ರಕ್ಕೆ ಬನ್ನಿ, ನೀವೆಲ್ಲ ಇದ್ರಿ ಇಲ್ಲಿ.
ಏನಲ್ಲಮ್ಮ?
ಸಾಂಬಾರು ಪುಡಿ ಮಾಡ್ತಾ ಇದ್ದೀನಿ, ನಿಂಗೆ ಏನೋ ಬೇಕಾ ಅಂತ ಕೇಳೋಣ ಅಂತ ಅಲ್ಲಿಗೆ ಬಂದೆ. ನಮ್ದ್ರಾಗ ಮೆಣಸಿನ್ಕಾಯಿ ಚೆನ್ನಾಗವಲ್ಲ.
ತಾಂಬಾಡು ಪುಡಿ ಇಲ್ಲಲ್ಲಮ್ಮ, ಆಯೋಬಿತ್ತದ ನಂಕ. ಲಪ್ಪನ ಅವಾಗ ಗುಡು ಉಪಯೋಗ ಮಾರಿ ಇದ್ನಲ್ಲ, ಆ ಅದೇ ಇದ್ದಿದ್ದು ಇತ್ತಿದ್ದು ನಿಂದ ಆಯೋಬಿತ್ತದ್ನೆ.
ಸರಿ ಬಿಡು, ನಿಂಗೂ ಸೇರಿಸಿ ಮಾಡ್ತೀನಿ. ಹ್ಞೂ, ನಿಂಗೂ ಅಷ್ಟು ನಮ್ಗೆ ಅಷ್ಟು ಆಗ್ತದೆ. ಕೃಷ್ಣನು ಎತ್ತೋದ್ನೋ ಏನೋ, ಶಾನ್ ಬಗ್ರು ಎಷ್ಟೊತ್ತು ಸಿಗ್ತಾರೋ ಏನೋ. ಬರ್ತಾನಿರಪ್ಪ, ಕರ್ಕೊಂಡ್ ಬರ್ತಾನೆ.
ಅದ ಮೇಡಮ್ಮನ್ ಬರ್ತಾವಳೆ.
ಏನಿದು? ನೀವೆಲ್ಲ ಯಾರು? ಏನು ವಿಷಯ? ಕೃಷ್ಣಪ್ಪ ಅವರು ನಮ್ಮ ಮನೆ ಹತ್ರ ಹೋಗಿ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಏನಾಯಿತು? ಏನು ವಿಷಯ? ಇಲ್ಲಿ ನಿಂತವನಲ್ಲಮ್ಮ ಮಹಾನುಭಾವನು, ಏನಾಗ್ಬೇಕಮ್ಮ ನಿಂಗ? ನನ್ನ ಗಂಡ ಅವರು. ಇಲ್ಲಿ ನಿಂತವಳಲ್ಲ ಇವರು ನಮ್ಮ ಅತ್ತೆ, ಇವ್ರಿಗೂ ಗಂಡನೇ. ಏನು ಹೇಳ್ತಾ ಇದ್ದೀರಾ ನೀವು? ಹಾಂ, ಇವ್ರನ್ನೇ ಕೇಳಮ್ಮ, ನಿಮ್ಮ ಯಜಮಾನ ಕೇಳು. ಏನಾಯಿತು? ಯಾರವರು? ಹಾಂ, ಮಾತಾಡ್ರಿ. ಇಷ್ಟು ದಿನದಿಂದ ಎಲ್ಲಿದ್ರಿ ನೀವು ಹಂಗಾದ್ರೆ? 3-4 ವರ್ಷದಿಂದ ಎಲ್ಲಿದ್ರಿ? ನಾನು 3 ತಿಂಗಳು ಪ್ರೆಗ್ನೆಂಟಾಗಿ ಬಿಟ್ಟೋಗಿದ್ದು, ನಿನ್ನೆ ಬಂದಿದ್ದೀರಾ. ಎಲ್ಲಿದ್ರಿ ಇಷ್ಟು ದಿನದಿಂದ? ನಾನು 4 ತಿಂಗಳು ಬಸ್ರಿನಾಗಮ್ಮ ಬಿಟ್ಬಿಟ್ಟು ಬಂದಿದ್ದು. ಬಿಟ್ಬಿಟ್ಟು ಬಂದ್ಬಿಟ್ಟ ಗೋವಾ ಕರ್ಕೊಂಡೋಗಿ. 4 ತಿಂಗಳು ಬಸ್ರಿ ಮಾಡಿ ಅದೆಲ್ಲ ಹೋಗ್ಬಿಟ್ನೋ ಏನು ಕತೆನೋ. ನಂಗೆ ಊರಿಗೆ ಬರೋಕೆ ಬಸ್ಸಿಗೆ ಚಾರ್ಜಿಗೆ ದುಡ್ಡಿಲ್ಲ. ಎಳೆ ಮಗು, ನನಗೆಲ್ಲಂತ ದುಡ್ಕೊಂಡ್ಲಿ. ಅಲ್ಲೇ ಮನೆ ಮಾಡಿಕ್ಕಿದ್ನಲ್ಲ, ಆ ಸ್ಲಮ್ಮಾಗಿ ಅಕ್ಕಪಕ್ಕ ಅವ್ರ ಹತ್ರ ಇವ್ರ ಹತ್ರ ಈಸ್ಕೊಂಡು ಹೆಂಗೋ ಹಂಗೆ ಕಾಲ ಆಗ್ತೆ. ಊಟ ಕೂಡ ಇಲ್ಲ, ಅಕ್ಕಪಕ್ಕದವರೇ ಕೊಟ್ಟಿದ್ದು ನಮ್ಗೆ ಊಟ, ಅವರೇ ಬಾಣಂತನ ಮಾಡಿದ್ದು. ಹಂಗೋ ಹಿಂಗೋ ಮಾಡಿ ಕಾಸೊಂದ್ರಷ್ಟು ಜೋಡಿಸ್ಕೊಂಡು ಊರಿಗೆ ಬಂದಮ್ಮ. ಇವಾಗ ಇಲ್ಲ ಅವನೇ ಅಂತ ಗೊತ್ತಾಯ್ತು. ಇವಾಗ ಇಲ್ಲಿಗೆ ಬಂದಿದ್ರಿ ನಾವು. ಅದೇನು ಹೇಳ್ತೀಯೋ ನೀನೇ ಹೇಳಮ್ಮ. ಹಾಗಾದ್ರೆ ಇಲ್ಲಿಂದ ಹೋದ್ಮೇಲೆ ನಿಮ್ಮನ್ನ ಮದುವೆ ಆಗಿದ್ದಾರೆ ಇವರು? ಹ್ಞೂನಮ್ಮ, ಬೆಂಗಳೂರಾಗೆ ಅದ್ಯಾವುದೋ ಹೋಟ್ಲಾಗೆ ನಾನು ಟಿಫನ್ ಮಾಡ್ತಾಯಿದ್ರೆ ಅವಾಗ ಅಲ್ಲಿಗೆ ಬಂದರು. ಇಬ್ಬರು ಪರಿಚಯ ಆಗಿ ಮದುವೆ ಮಾಡ್ಕೊಂಡು ಗೋವಾ ಕರ್ಕೊಂಡೋದ, ಏನೋ ಉದ್ಧಾರ ಮಾಡ್ತೀನಿ ಅಂತ. ನನ್ನನ್ನು ಈ ಪರಿಸ್ಥಿತಿಗೆ ತಂದಿಕ್ಕವನೆ. ಏನು ಮೇಡಮ್ ಅವರೇ, ಇಂಥವ್ರಿಗೆ ಏನು ಮಾಡಬೇಕು ಅಂತೀರಾ? ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ? ಇಂಥವ್ರು ಈಚೆ ಇದ್ದರೆ ಇನ್ನೂ 4 ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾರೆ. ಏನು ಮಾಡಬೇಕು? ಹಾಗೆ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ. ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ಬೋದು ಇವನು. ನನಗೂ ಹೀಗೆ ಮಾಡ್ದ, ಅವ್ರಿಗೂ ಹಾಗೆ ಮಾಡಿದ್ದಾನೆ. ಹಾಂ, ಪೊಲೀಸ್ಗೆ ಕೊಟ್ಬಿಡಿ. ಮೇನಕಾ, ಆಗಿದ್ದಾಗೋಯ್ತು ಮೇನಕಾ, ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ತಪ್ಪಾಗೋಯ್ತು. ನನಗಿಲ್ಲಿರೋಕ್ಕೆ ಅವಕಾಶ ಮಾಡಿಕೊಡು ಮೇನಕಾ. ಇಲ್ಲಿ ನಿಂತ್ಕೊಂಡು ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಹಾಂ, ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತೀಯ ನೀನು? ನಿನಗೆ ಸರಿಯಾದ ಜಾಗ ಜೈಲೇ, ಅಲ್ಲೇ ಇರು ನೀನು. ಈಗ ಒಂದು ಅವಕಾಶ ಕೊಡು ಮೇನಕಾ, ನಾನು ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ. ನಾನು ಸಾಕ್ತೀನಿ ನಿಮ್ಮನ್ನು. ನಿಮ್ಮಿಬ್ಬರು ಹೊಂದ್ಕೊಂಡು ಜೊತೆ ಒಳಗಿರ್ರಿ. ಅದು ಸಾಧ್ಯವಿಲ್ಲ. ನಾನು ಯಾರ ಜೊತೆ ಒಳಗಿರೋಕ್ಕೂ ರೆಡಿ ಇಲ್ಲ. ನಾನು ಯಾವಾಗಲೂ ಒಂಟಿಯಾಗೇ ಇರಬೇಕು. ನಾನು ಯಾರ ಜೊತೆನೂ ಇರಲ್ಲ. ಅದು ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ಲ. ಸರಿ ಬಿಡು, ಅವ ಬೇರೆ ಮನೆ ಮಾಡಿ ಅವಳನ್ನ ಇಲ್ಲೇ ಇಟ್ಕೊತೀನಿ. ನಾನೇನಾದರೂ ಕೆಲಸ ಮಾಡ್ತೀನಿ. ಹಂಗೆ ಹೇಳ್ಬಿಟ್ಟು ಇನ್ನು ಮತ್ತೆ ಇನ್ಯಾವ ಊರಿಗೆ ಹೋಗ್ಬೇಕಂತಿದ್ಯಾ? ಹಾಂ, ಯಾವ ಊರಿಗೆ ಓಡೋಗ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು?
ಇಲ್ಲ, ಇನ್ಮೇಲೆ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ನಾನು ಅದೇ ಹೇಳ್ತಾ ಇದ್ದೀನಮ್ಮ, ಬಾ ಬೆಂಗ್ಳೂರ್ಗೆ ಹೋಗೋಣ ಅಂತ, ಬರಲ್ಲ ಅಂತ ಹೇಳ್ತಾವನೆ. ಕರ್ಕೊಂಡೋಗಿ ಕರ್ಕೊಂಡೋಗಿ ಬೆಂಗಳೂರಿಗೆ, ಇಲ್ಲಿರೋದು ಬೇಕಾಗಿಲ್ಲ ಇವನು. ಇವನು ಇಷ್ಟೊಂದು ಕೆಟ್ಟವನು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, 3-4 ವರ್ಷದಿಂದ ಬಂದೇ ಇಲ್ಲ, ಇವಾಗ ಬಂದ್ಬಿಟ್ಟು ಈ ಕಿತಾಪತಿ ಮಾಡಿದ್ಯಾ ನೀನು? ಇಲ್ಲಿರೋದೇ ಬೇಕಾಗಿಲ್ಲ ನೀನು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು, ಎಲ್ಲಾದರೂ ಹೋಗಿ ಬದುಕೋ. ನೋಡಿ ಅಣ್ಣ, ನೀವ್ಯಾರೋ ಏನೋ ನನಗೆ ಗೊತ್ತಿಲ್ಲ, ಇವನನ್ನ ಕರ್ಕೊಂಡೋಗಿ, ನೀವು ಕರ್ಕೊಂಡೋಗಿ ನಿಮ್ಮ ತೋಟದಲ್ಲಿ ಕೆಲ್ಸಕ್ಕೆ ಹಾಕ್ಕೊಳ್ಳಿ. ಇವನೇನಾದರೂ ಇಲ್ಲೇ ಇದ್ದಾನಂತಂದರೆ ನಾನೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇವನು ನನ್ನನ್ನು ಕೇಳಿದೆ ಹೆಂಗೆ ಮದುವೆ ಆದ, ನಂಗೆ ಡೈವರ್ಸ್ ಕೊಡದೆ ಹೆಂಗೆ ಮದುವೆ ಆದ ಇವನು? ಇವನೇನಾದರೂ ಇಲ್ಲಿದ್ದಾನೆ ಅಂತಂದರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಇವನು ಇಲ್ಲಿರೋದು. ನೀನು ಇಲ್ಲಿರ್ಬೇಕಾಗಿಲ್ಲ. ನನ್ನ ಪಾಡಿಗೆ ನಾನು ನನ್ನ ಮಗಳು ಹೆಂಗೋ ಜೀವನ ಮಾಡ್ಕೊತೀನಿ, ನೀನು ಫಸ್ಟ್ ಇಲ್ಲಿಂದ ಹೋಗು.
ಹಂಗಲ್ಲ ಮೇನ್ಕಾ, ನಾನು ಇಲ್ಲೇ ಇರ್ತೀನಿ ಮೇನ್ಕಾ ನಿನ್ನ ಜೊತೆಗೆ.
ಬೇಕಾಗಿಲ್ಲ, ನಾನು ಇವಾಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಜೀವನ ಪರ್ಯಂತ ಜೈಲಲ್ಲೇ ಇರಬೇಕು, ಹಂಗೆ ಮಾಡ್ತೀನಿ.
ಅಲ್ಲಮ್ಮ, ಇಲ್ಲೇನೋ ಹೋಟ್ಲೇನೋ ಹಾಕೊಂಡಿರ್ತಾನಂತೆ.
ಅಣ್ಣ, ಈ ಊರೊಳಗಿರೋದು 30-32 ಮನೆ ಅವೆ. ಅಲ್ಲಿ ಇವಾಗೆ ಒಂದು ಹೋಟ್ಲ್ ಐತೆ. ಈ ಅಪ್ಪನ ಹೋಟ್ಲಾಕೇನು ಬಾಯ ಬಡ್ಕೊಂತಾನೆ? ಇಲ್ದಿದ್ದೆಲ್ಲ ಸಾಲ ಸೋಲ ಮಾಡಿ ನಮ್ಮ ತಲೆ ಮೇಲೆ ಹಾಕ್ತಾನಷ್ಟೇ. ನಮಗೆ ಬೇಕಾಗಿಲ್ಲ ಅಣ್ಣ, ಕರ್ಕೊಂಡೋಗ್ರಿ ನೀವು. ನಿಮ್ಮ ಮನೇಲಿ ಕೂಲಿ ಕೆಲ್ಸಕ್ಕೆ ಇಟ್ಕೋಗ್ರಿ, ಇವನು ಬೇಕಾಗಿಲ್ಲ ನನಗೆ. ಇಷ್ಟು ವರ್ಷಗಳಿಂದ ಇಲ್ಲ, ಇವಾಗ ಬಂದ್ಬಿಟ್ಟು ಈ ಅಪ್ಪನ ಇಲ್ಲಿ ಇರ್ತಾನಂತೆ. ನಾನು ಯಾರ ಜೊತೆನೂ ಇರಲ್ಲ, ನನಗೆ ಬೇಕಾಗೂ ಇಲ್ಲ ನೀನು. ನೀನೇನಾದರೂ ಇಲ್ಲಿದ್ಯಾ ಅಂತಂದರೆ ನಾನೇ ಹೋಗಿ ಪೊಲೀಸ್ ಕರ್ಕೊಂಬರ್ತೀನಿ.
ಗಂಡ ಅನ್ನೋ ಪ್ರೀತಿ ಇಲ್ಲ ಮೇನ್ಕಾ ನಿಂಗೆ?
ಥೂ, ನೀನು ಒಬ್ಬ ಗಂಡನ? ಹಾಂ, ದೇಶ ಸುತ್ಕೊಂಡ್ ಬಂದಿದ್ರು ಖುಷಿಯಾಗಿ ನಿನ್ನ ಜೊತೆ ಇರ್ತಾ ಇದ್ದೆ ನಾನು. ಇನ್ನೊಬ್ಬರು ಮದುವೆ ಆಗಿ ಅವ್ರಿಗೆ ಮೋಸ ಮಾಡಿದ್ಯಲ್ಲ, ನಿಂದು ಒಂದು ಜನ್ಮನ. ನೀನು ಒಬ್ಬ ಗಂಡನ? ಬೇಕಾಗಿಲ್ಲ. ಈ ಊರಲ್ಲಿ ನೀ ಏನಾದರೂ ಇದ್ದಿದ್ಯ ಅಂದರೆ ಅದು ಕಥೆನೇ ಬೇರೆ. ನೋಡಿ ಅಣ್ಣವ್ರೆ, ನಾನು ಸ್ಕೂಲ್ ಬಿಟ್ಬಿಟ್ಟು ಬಂದಿದ್ದೀನಿ. ಇವನ್ನ ಏನು ಮಾಡ್ತೀರೋ ಏನೋ ನಿಮ್ಮಿಷ್ಟ, ನನಗೆ ಬೇಕಾಗಿಲ್ಲ ಇವನು. ಇವನೇನಾದರೂ ಇಲ್ಲಿದ್ದಾನಂದರೆ ನಾನು ಜೈಲಿಗೆ ಹಾಕೋದಂತೂ ಗ್ಯಾರಂಟಿ. ನನಗೆ ಅವಶ್ಯಕತೆ ಇಲ್ಲ ಇವನು. ಕರ್ಕೊಂಡೋಗ್ರಿ, ಏನಾದರೂ ಮಾಡ್ಕೊಳ್ರಿ, ನನಗೇನಾಗಬೇಕು? ನಾನು ಸ್ಕೂಲ್ಗೆ ಹೋಗ್ಬೇಕು.
ಮೇನ್ಕಾ, ಹಂಗಾದ್ರೆ ನಾನು ನಿನ್ನ ಜೊತೆಗಿರೋದು ಬೇಡ.
ಯಾವುದಕ್ಕಪ್ಪ, ಯಾವ ಪುರುಷಾರ್ಥಕ್ಕೆ ನೀನು ನನ್ನ ಜೊತೆಗಿರಬೇಕು? ಹಾಂ, ಏನು ಗನಂದಾರಿ ಕೆಲಸ ಮಾಡಿದೀಯ ಅಂತ ನನ್ನ ಜೊತೆ ಇರ್ಬೇಕು ನೀನು? ಒಂದು ದಿವಸ ಏನಾದರೂ ನನ್ನ ಮಗಳಿಗೆ 1 ರೂಪಾಯಿ ಚಾಕ್ಲೇಟ್ ತಂದು ಕೊಟ್ಟಿದ್ಯಾ? ಇಲ್ಲ ಒಂದು ದಿವಸ ಏನಾದರೂ 1 kg ಅಕ್ಕಿ ತಂದು ಕೊಟ್ಟಿದ್ಯಾ? ಹಾಂ, ಏನಾದರೂ ತಂದು ಕೊಟ್ಟಿದ್ಯಾ ನೀನು ಮದುವೆ ಆದಾಗಿಂದ? ಏನಕ್ಕೆ ಬೇಕು ನೀನು ನನಗೆ? ಬೇಕಾಗಿಲ್ಲ ನೀನು. ಈ ಊರಲ್ಲಿ ಏನಾದರೂ ಇದ್ದರೆ ಚೆನ್ನಾಗಿರಲ್ಲ. ನೋಡಿ ಅಣ್ಣವರೇ, ಕರ್ಕೊಂಡೋಗಿ, ನನ್ನ ಕೆಲಸ ಇದೆ, ನಾನು ಹೋಗಬೇಕು. ನನ್ನ ನಿರ್ಧಾರ ಇಷ್ಟೇ, ಇವನು ಈ ಊರಲ್ಲಿರೋದು ಬೇಕಾಗಿಲ್ಲ. ಅವನಿಷ್ಟ, ಅವನು ಎಲ್ಲಾದರೂ ಬದುಕೊಳ್ಳಿ.
ಹಂಗಾದ್ರೆ ನಿನ್ ಗಂಡನ ಹತ್ರ ಬೇಕಾಗಿಲ್ಲೇನಮ್ಮ?
ಏನು ಕಣ್ಣವ್ರೆ, 3-4 ವರ್ಷ ಆಗಿತ್ತು ಹೋಗಿ, ನಿನ್ನೆ ಬಂದಿದ್ದಾನೆ.
ಇವನು ಕಟ್ಕೊಂಡು ನಾನು ಬಾಯ್ ಬಡ್ಕಲ್ಲ, ಇವನು ನಾನು ಸಾಕ್ಲಾ? ನನಗೂ ಒಂದು ಹೆಣ್ಮಗು ಇದೆ, ಬೇಕಾಗಿಲ್ಲ ಇವನು. ನನಗೂ ಒಂದು ಕೆಲಸ ಐತೆ, ಆ ಕೆಲಸ ಮಾಡ್ಕೊಂಡು ನನ್ನ ಮಗಳು ನಾನು ಸಾಕ್ಕೊಂತೀನಿ. ಏನಕ್ಕೆ ಬೇಕು? 3-4 ವರ್ಷ ಆಯಿತು, ಹೇಳೋರೇ ಇಲ್ಲ ಸತ್ತವನ ಬದುಕವನಂತ. ನಿನ್ನೆ ಬಂದಿದ್ದಾನೆ. ನನ್ನ ಮೂಸ್ರಿಗೆ ಅಷ್ಟು ಬೆಂಕಿ ಅಕ್ಕ. ಓ ಏನಪ್ಪ ಗೋವನಿಕ್ಕರ, ಏನು ನಿನ್ನ ಸಮಾಚಾರ?
ಅಯ್ಯೋ ಅಜ್ಜಿ ಅಜ್ಜಿ ಗದಗ ಓ. ಹ್ಞೂ, ಮೇರ ಮುಂತ ಬೇರೆ ಅಂತ ಹೇಳ್ತಾಳೆ.
ಯಪ್ಪನ್ ಕುಳಿಸ್ಬಿಟ್ಟ ಅಮ್ಮನ ಊಟ ಹಾಕ್ತಾಳೆ. ಯಾವ ಕಾಲದಾಗ ಹೋದವನು ಇವಾಗ ಬಂದವನು. ಹ್ಞೂ, ನಾವು ಹೊಸ ಮನೆ ಕಟ್ಟಿದ್ರಿ, ಗುರು ಪ್ರವೇಶ ಮಾಡಿದ್ರಿ, ಇವಾಗ ಬಂದವನೆ. ಒಂದು ಮಕ್ಕ ಅಷ್ಟು ಬೆಂಕಿಕ್ಕ.
ರೀಟಾ,
ಇಲ್ಲೇ ಇದ್ದೀನಿ, ಏನು ಮಾಡ್ಬೇಕಂತಿದ್ದೀ ಇವಾಗ?
ನಡಿ ಬೆಂಗಳೂರಿಗೆ ಹೋಗೋಣ. ಅಲ್ಲ ಇಲ್ಲೇ ಇರ್ತೀನಿ, ಹೋಟ್ಲ್ ಹಾಕ್ತೀನಿ, ಹಂಗೆ ಹಂಗೆ ಅಂತಂದೆ.
ಇಲ್ಲೇ ಇರ್ಲಿ ಇರ್ಲಿ. ಹ್ಞೂ, ಮೇನಕಾ ಮೇಡಮ್ನ ಪೊಲೀಸರನ್ನ ಕರ್ಕೊಂಬತ್ತಾಳೆ, ಜೈಲ್ಗೆ ಹಾಕ್ಸ್ತಾಳೆ. ಜೈಲ್ ಕಂಬಿಗೆ ಎಣ್ಸ್ಕೊಂಡು ಕೂತ್ಕೊಬೇಕಷ್ಟೇ. ಕರ್ಕೊಂಡೋಗ್ರಿ, ಅಲ್ಲೇ ಇದ್ರೆ ಏನೋ ಕೆಲಸ ಮಾಡ್ತಾನೆ. ಬಾ ಹೋಗೋಣ, ಬಾ ಬಾ ಹೋಗೋಣ. ನಿಂಕ ಏನು ಕೆಲಸ ಕೊಡ್ಬೇಕಂತ ನನಗೆ ಗೊತ್ತು, ಬಾ. ನನಗೆ ಮೋಸ ಮಾಡಿದ್ಯಾ? ಹಾಂ, ನನಗಲ್ದಿರ ಆಯಮ್ಮನಿಗೂ ಮೋಸ ಮಾಡಿದ್ಯಾ ನೀನು? ಬಾ ನಡಿಯಪ್ಪ ಭದ್ರಪ್ಪ. ಅದೇ ಅದೇ ಲೇ ಬಾರಲೇ, ಯಾವ ಕಾಲದಾಗ ಹೋಗಿದ್ಯಲ್ಲ ನಿಮ್ಮ ಮಾವನ?
ಸರಿನಮ್ಮ, ಓದ್ತೀರಿ ನಾವು. ಹೆಂಗೋ ಇಲ್ಲೇ ಇದಾಯ್ತಲ್ಲ, ಇನ್ನು ಮೇಡಮ್ ನೀವು ಊರಾಗಿರೋದು ಬೇಡ ಅಂತವಳೆ, ನೀ ಅಪ್ಪ ನೀವು ಊರಾಗ ಇತ್ಕೊಂಡು ಏನು ಮಾಡೋದು?
ಅದೇ ಅದೇ, ಕಕೋಡಿ ಕಕೋಡಿ, ಏನ ಕೆತ್ತ ಮಾಡೋರಿ ಅಜ್ಜಿ. ಇವನು ಒತ್ತಕೊಂಡು ದೊಡ್ಡದೊಂದು ತೇಳ ಬಿಡು. ಹ್ಞೂ, ಇಲ್ಲಾಂದ್ರೆ ಓಡೋಗ್ತಾನೆ.
ಅಯ್ಯೋ, ನೀನು ಹಂಗೆ ಮಾಡಿದ್ರೆ ಏನಮ್ಮ? ಇಲ್ಲ ಅಂತಂದ್ರೆ ಕೈ ಕೊಡ್ತಾನೆ ಅಷ್ಟೇ ಇವನು.
ಚೈನ ಆತಿತ ಏಳು ಹೊತ್ತನ ಹಳೆ ಹಿಂದೆ ಹೋವು. ಹ್ಞೂ.
ಸರಿನಮ್ಮ, ನಾವಿನ್ನು ಓದ್ತೀರಿ. ಸಾವಿತ್ರಕ್ಕೆ ನಿಂತಿದ್ರೆ ಮಾತಾಡ್ಸ್ಕೊಂಡು ಹೋಗೋದಾಗಿತ್ತು. ಇಲ್ಲ ಮತ್ತೆ ವಾಳ ತಗೊಳ್ಳೆ, ಅವಳ ಮನೆಗಿಲ್ಲ. ಸರಿ ಬನ್ರಿ ಹೋಗೋಣ, ಬಾ ನಡಿ. ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತು, ಮಾಡ್ತೀನಿ ನಡಿ. ನೇದ್ರಮ್ಮ ಓದಾ ಇದ್ದೀರೇನಾ? ಹ್ಞೂ ಕೃಷ್ಣನ ಓದ್ತೀರೆ. ಮೇಡಮ್ ಏನೋ ಈ ಅಪ್ಪನ ಇಲ್ಲಿರೋದು ಬೇಡ ಅಂತಂದು ಅದಕ್ಕೆ ಇವ್ರ ಜೊತೆಗೆ ಬೆಂಗಳೂರಾಗೆ ಇರಲಿ. ಹ್ಞೂ ಸರಿ, ಕರ್ಕೊಂಡೋಗಿ ಕರ್ಕೊಂಡೋಗಿ. ಹುಷಾರಮ್ಮ, ಟಿಪ್ ಟಾಪ್ ಲೇಡಿ, ಹುಷಾರು. ಹ್ಞೂ ಸೈಲಂದು ಹಾಕು, ಕಾಲ್ಕೋ ಕೈಕೋ. ಹಾಕ್ತೀನಿ ಹಾಕ್ತೀನಿ, ಅವ್ನಿಗೆ ಏನು ಮಾಡ್ಬೇಕಂತ ನಂಗೆ ತಿಳಿದು ಮಾಡ್ತೀನಿ. ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಿ ಹೋರಿ. ಲೇ ಎಲ್ಲ ನಿಮ್ಮ ಮಾವನ ಪಕ್ಕದ ಮೇಲೆ ಪಂಕಜನ್ ಕರ್ಕೊಂಡು ಎಡಗಾಲು ಗುಟ್ಟದ ಮೇಲೆ ಪಿಕ್ಚರ್ಗೆ ಹೋದ್ನಂತೆ ನಮ್ಮ ಮಾವನು. ಹ್ಞೂ ಅದ್ಯಾರ ಪಕ್ಕದ ಮನೆ ಪಂಕಜ? ಯಾರು ಇಲ್ಲಲ್ಲ, ಯಾರೋ ಫೋನ್ಗಳವಲ್ಲ ಇವಾಗ, ಫೋನ್ಗಳಾಗ ಫೋನ್ ಮಾಡ್ಬಿಡ್ತಾರೆ. ಹ್ಞೂ ಮಾತಾಡ್ತಾ ಇರ್ತಾರೆ ಫೋನ್ಗಳು. ಎಪ್ಪಿ ತಪ್ಪಿ ಒಂದು ನಂಬರ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಫೋನ್ಗಳು ಸೀದಾ ಬಂದ್ಬಿಡ್ತವೆ. ಹ್ಞೂ ಅವಾಗೆಲ್ಲ ಗುರ್ತಾಗಿರ್ಬೋದೇನ. ಅಮ್ಮನ ಕರ್ಕೊಂಡು ಪಿಕ್ಚರ್ಗೆ ಹೋದ್ನಂತೆ, ಎಡಗಾಲು ಗುಟ್ಟದ ಮೇಲೆ ಪಿಕ್ಚರ್ಕ. ಲೇ ಏನೋ ಹಿಂಗೆ ಹೇಳ್ತಾ ಇದೆಯಾ? ಅಯ್ಯ ಇರೋದು ಇದ್ದಂಗೆ ಹೇಳೋದು, ಎದು ಬಂದು ಎದು ಹೋದ್ರಂತೆ, ಹಂಗಾಯ್ತು. ನೀವು ನೀನು ಹೇಳೋದು ಹೇಳ್ತೀನಿ ನಮ್ಮ ಮಾವನ ಎತ್ತೋದ್ನಂತ, ಅದ್ರ ಮೇಲೆ ನೀನು ಇಷ್ಟ.
ಯಾರಲ್ಲಮ್ಮ ಪತ್ತಡ ಮಾಡ ಪಂತಡ?
ಅದ್ಯಾರು ನಂಗೂ ತಿಳಿದ್ಲೆ ಸರಸ್ವತಿ?
ಓ, ನಮ್ಮ ಲಪ್ಪಣಿ ನನ್ ಮದುವೆ ಆಣಗವನೇನಲ್ಲಮ್ಮ.
ಹಾ ಮದ್ವೆ? ಹ್ಞೂ ಆತ ನನ್ನ.
ಆಲಿ ಬಿಡಲ್ಲಮ್ಮ. ಹ್ಞೂ, ಆಲಿ ಬಿಡು ಪಾಪ, ನಮ್ಮ ಲಪ್ಪನು ಚೆನ್ನಾಗಿರಕು ನಮ್ಮ ಲಪ್ಪನು.
ಬಾಯಿ ಮುಚ್ಕೊಂಡಿರ ಲೇ, ಬಾಯಿ ಮುಚ್ಕೊಂಡಿರ. ಫಸ್ಟು ಫೋನ್ ಮಾಡ್ತೀನಿ ಅದೆಲ್ಲವನು.
ಮಾರು ಮಾರು, ನಮ್ಮ ಲಪ್ಪನ್ಕ ಫೋನ್ ಮಾರಲ್ಲಮ್ಮ, ಎಲ್ಲವನೇ ಅಂತ.
ಮಾಡ್ತೀನಿ ಮಾಡ್ತೀನಿ. ಒಳಕ್ಕೋಗಿ ಫೋನ್ ಎತ್ಕೊಂಬೋಗೆ.
ಯಾಕಲ್ಲಮ್ಮ ಓ ನೀನು ಒಳಕ?
ಅಯ್ಯೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಕೈ ಕಾಲು ಕಲ್ಸಕ್ಕೆ ಆಗ್ತಾ ಇಲ್ಲ. ಬಿರಿ ಹೋಗಿ ಫೋನ್ ಎತ್ಕೊಂಬೋಗೆ.
ಓ, ಎತ್ತ ಮತ್ತೆ ನೀಡು, ಎತ್ತ ಮತ್ತೆ ನೀಡು.
ಅಯ್ಯೋ ಇವನು ಅಟ್ಟುತ್ತೋಗ ಎಂತ ಕೆಲಸ ಮಾಡ್ಬಿಟ್ನು? ಮುಂದುವರಿಯುವುದು.